ಸರ್ಕಾರ ರಚನೆಯಾಗಿ 2 ವರ್ಷ ಆಯಿತು ನಿನ್ನೆಗೆ. ಸಿದ್ದರಾಮಯ್ಯ ಅವರು, DK Shivakumar ಅವರು ಹೇಳ್ತಾ ಇದ್ದಾರೆ, ಒಂದು ಅತ್ಯಮೋಘವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಬಹಳ ದೊಡ್ಡ ಸಾಧನೆಗಳನ್ನು ಮಾಡಿಬಿಟ್ಟಿದ್ದೇವೆ ಅಂಥೇಳಿ ಅವ್ರು ಹೇಳಿದ್ದಾರೆ. ಒಟ್ಟು 593 ಭರವಸೆಗಳನ್ನು ಕೊಟ್ಟಿದ್ವಿ, ಅದರೊಳಗಡೆ 242 ಭರವಸೆಗಳನ್ನು ಈಡೇರಿಸಿದ್ದೇವೆ ಅಂತ ಹೇಳಿ ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. 593 ಅಂದರೆ 600 ಇಟ್ಕೊಳ್ಳಿ, ಅದರೊಳಗಡೆ 242 ಭರವಸೆಗಳನ್ನು ಈಡೇರಿಸಿದ್ದೇವೆ ಅಂತ. ನಾನು ಕೇಳ್ತೇನೆ, ನಿಮ್ಮ ಬಹಳ ಭರವಸೆಗಳ ಮಹಾಸ್ತಂಭಗಳು ಅಂತ ಕರೀತೀರಲ್ಲ 5 ಗ್ಯಾರಂಟಿಗಳು, 5 ಗ್ಯಾರಂಟಿಗಳನ್ನಾದರೂ ಕರೆಕ್ಟಾಗಿ ಕೊಟ್ಟಿದ್ದೀರಾ? ನಾನು 593ರ ಬಗ್ಗೆ ಮಾತಾಡಲ್ಲ, ಆ 5 ಭರವಸೆಗಳನ್ನಾದರೂ ಸರಿಯಾಗಿ ತಲುಪಿಸಿದ್ದೀರಾ? ಉದಾಹರಣೆಗೆ ಹೇಳೋದಾದ್ರೆ 5 ಸ್ತಂಭಗಳಲ್ಲಿ ಒಂದು ಬಹಳ ದೊಡ್ಡ ಸ್ತಂಭ ಯಾವುದಪ್ಪ ಅಂತ ಹೇಳಿದ್ರೆ, ಮಹಿಳೆಯರಿಗೆ 2000 ರೂಪಾಯಿ ಅವ್ರ ಅಕೌಂಟ್ಗೆ ಹಾಕೋದು. ಹಾಕಿದ್ರೆ ಕರೆಕ್ಟಾಗಿ? ದೀಪಾವಳಿ ಕೊಡ್ತೀವಿ ಅಂತ ಹೇಳಿದ್ರಿ, ಕೊಡಲಿಲ್ಲ. ಮತ್ಯಾವುದು? ಗಣಪತಿ ಹಬ್ಬಕ್ಕೆ ಕೊಡ್ತೀವಿ ಅಂತ ಹೇಳಿದ್ರಿ, ಕೊಡಲಿಲ್ಲ. ಅನೇಕ ಹಬ್ಬಗಳಾದವು. 4 ತಿಂಗಳಾಯ್ತು ಮಹಿಳೆಯರ ಅಕೌಂಟಿಗೆ 2000 ರೂಪಾಯಿ ಈ ಸರ್ಕಾರ ಹಾಕಲಿಲ್ಲ. ಆಮೇಲೆ 10 kg ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರಿ, 10 kg ಅಕ್ಕಿ ಕೊಟ್ರ ಹೋಗ್ಲಿ? ಅದು 5 kg ಕರೆಕ್ಟಾಗಿ ಬರ್ತಿರೋದು ಕೇಂದ್ರ ಸರ್ಕಾರದ್ದು, ಇಡೀ ದೇಶದ ಜನಕ್ಕೆ ಗೊತ್ತಿದೆ, ಕರ್ನಾಟಕ ರಾಜ್ಯದ ಜನಕ್ಕಂತೂ ಗೊತ್ತೇ ಗೊತ್ತಿದೆ. 10 kg ಅಕ್ಕಿನ ನೀವು ಒಂದು ತಿಂಗಳೂ ಕೊಟ್ಟಿಲ್ಲ, 5 kg ಕೊಡ್ತಿರೋದು ಅದು ಕೇಂದ್ರ ಸರ್ಕಾರದ್ದು. ಇನ್ನು ಯುವ ನಿಧಿ ಎಲ್ಲ ನಿರುದ್ಯೋಗಿ ಯುವಕರಿಗೆ ಕೊಡ್ತೀವಿ ಅಂತ ಹೇಳಿದ್ರಿ, ಎಲ್ಲಿ ಕೊಡ್ತಾ ಇದ್ದೀರಿ ಎಲ್ಲ ನಿರುದ್ಯೋಗಿ ಯುವಕರಿಗೆ? ಆಮೇಲೆ ಎಲೆಕ್ಟ್ರಿಸಿಟಿ 200 ಯೂನಿಟ್ ಪ್ರತಿಯೊಬ್ಬರಿಗೂ ಕೊಡ್ತೀವಿ ಉಚಿತ. 200 ಯೂನಿಟ್ ಎಲ್ಲಿ ಕೊಡ್ತಾ ಇದ್ದೀರಿ? ಅದು ವಿದ್ಯುತ್ ರೇಟನ್ನು ಹೆಚ್ಚಿಗೆ ಮಾಡಿದ್ರಿ, ಆ ಭರವಸೆಯನ್ನು ಈಡೇರಿಸಲಿಲ್ಲ. ಹೀಗೆ ಈ ಸರ್ಕಾರ 5 ಭರವಸೆಗಳನ್ನು ಕೂಡ ಸರಿಯಾಗಿ ಈಡೇರಿಸಲಿಲ್ಲ. ಆಮೇಲೆ ಈಗ ಹೇಳ್ತಾ ಇದ್ದಾರೆ, ನಾವೇನು ಪ್ರತಿ ತಿಂಗಳು ಕೊಡೋಕೇನು ನಾವೇನು ಸಂಬಳ ಕೊಡ್ತಿದೀವಾ ನಿಮಗಂತ ಪ್ರಶ್ನೆ ಕೇಳ್ತಾ ಇದ್ದಾರೆ DK Shivakumar ಅವರು. ನಾವೇನು ನಿಮಗೆ ಸಂಬಳ ಕೊಡ್ತಾ ಇದ್ದೀವಾ ಅಂತ. ಮತ್ತೆ ಯಾವ ಪುರುಷಾರ್ಥಕ್ಕೋಸ್ಕರ ನೀವು ಪ್ರಣಾಳಿಕೆಯಲ್ಲಿ ಪ್ರಕಟಣೆ ಮಾಡಿದ್ದಿ ಪ್ರತಿ ತಿಂಗಳು 2000 ರೂಪಾಯಿ ಹಾಕ್ತೀವಿ ಅಕೌಂಟ್ಗೆ ಅಂತ, ಯಾವ ಪುರುಷಾರ್ಥಕ್ಕೆ?
ಈಗ ಹೇಳ್ತಾ ಇದ್ದಾರೆ, ನಾವೇನು ಪ್ರತಿ ತಿಂಗಳು ನಿಮಗೆ ಸಂಬಳ ಕೊಡೋದಕ್ಕೆ ಅಂತ ತಿಳ್ಕೊಂಡ್ಬಿಟ್ಟಿದ್ದೀರಾ? ಇಲ್ಲ, ಟ್ಯಾಕ್ಸ್ ಕಲೆಕ್ಟ್ ಆದರೆ ಹಾಕ್ತೀವಿ, ಟ್ಯಾಕ್ಸ್ ಬಂದಂಗೆ ಬಂದಂಗೆ ಹಾಕ್ತೀವಿ, ಕಲೆಕ್ಟ್ ಆದಂಗೆ ಆದಂಗೆ ಹಾಕ್ತೀವಿ ಅಂತ ಹೇಳ್ತಾ ಇದ್ದೀರಾ. ಆದ್ರಿಂದ ಈ ಸರ್ಕಾರ ದಿವಾಳಿ ಆಗೋಗಿದೆ, ದಿವಾಳಿ ಆಗಿದೆ ಈ ಸರ್ಕಾರ. ಸರ್ಕಾರದ ಹತ್ರ ದುಡ್ಡಿಲ್ಲ, ಅದಕ್ಕೆ 2000 ರೂಪಾಯಿ ಪ್ರತಿ ತಿಂಗಳು ಮಹಿಳೆಯರ ಅಕೌಂಟಿಗೆ ಹಾಕ್ತಾ ಇಲ್ಲ. ಅದಕ್ಕೆ ಈ ಸರ್ಕಾರ ಸಾಲ ಮಾಡಿದೆ. ಎಷ್ಟು ಸಾಲ ಮಾಡಿದೆ ಅಂತ ಹೇಳಿದ್ರೆ ನಿಮಗೆ ಹೇಳ್ತೇನೆ, 3,06,986 ಕೋಟಿ. ಸ್ವತಂತ್ರ ಬಂದು 2023ರವರೆಗೆ, ಸ್ವತಂತ್ರ ಬಂದಾಗಿನಿಂದ 2023ರವರೆಗೆ ಈ ರಾಜ್ಯದ ಒಟ್ಟು ಸಾಲ ಎಷ್ಟಪ್ಪ ಅಂತ ಹೇಳಿದ್ರೆ 5 ಲಕ್ಷ ಕೋಟಿ. 2023ರವರೆಗೆ 47ರಿಂದ ಹಿಡ್ಕೊಂಡು 5 ಲಕ್ಷ ಕೋಟಿ ಸಾಲ. ಆದರೆ ಸಿದ್ದರಾಮಯ್ಯ ಅವರು ಬಂದು 2 ವರ್ಷದಲ್ಲಿ ಈಗ ಎಷ್ಟಪ್ಪ ಆಗಿದೆ ಅಂತ ಹೇಳಿದ್ರೆ ಹತ್ತತ್ರ 8 ಲಕ್ಷ ಕೋಟಿ ಆಗಿದೆ. ಕಾರಣ ಏನು? ಕೇವಲ 2 ವರ್ಷದಲ್ಲಿ 3,06,956 ಕೋಟಿ ಸಾಲ ಮಾಡಿದ್ದಾರೆ. ಅಂದರೆ ನೀವು ಸಾಲದ ಬಜೆಟ್ಟು, ಬಡ್ಡಿ ಕಟ್ಟಕ್ಕಾಗ್ತಾ ಇಲ್ಲ, ಒಂದು ರೀತಿ ಎಲ್ಲ ಬೆಲೆಗಳನ್ನು ಏರಿಕೆ ಮಾಡ್ತಾ ಇದ್ದೀರಿ. ಅದ್ರ ಬಗ್ಗೆ ನಮ್ಮ BC Patil ಅವರು ಮಾತಾಡೋರಿದ್ದಾರೆ, ಹೆಂಗೆ ಎಲ್ಲ ಬೆಲೆಯನ್ನು ಏರಿಕೆ ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ. SC STಗಳ ವಿರೋಧಿ ಸರ್ಕಾರ ಇದು, SC STಗಳ ವಿರೋಧಿ ಸರ್ಕಾರ. ಹೇಗೆ SC ST ವಿರೋಧಿ ಸರ್ಕಾರ ಅಂತಂದ್ರೆ 24.1% ಅಮೌಂಟು ಬಜೆಟ್ಟಿನ 24.1% ಹಣನ SC STಗಳಿಗೋಸ್ಕರ ಮೀಸಲಿಡುತ್ತೆ. ಆ ಹಣದಲ್ಲಿ 38,800 ಕೋಟಿ ರೂಪಾಯಿ ಹಣವನ್ನು ಅದರಿಂದ ತೆಗೆದುಬಿಟ್ಟು ಗ್ಯಾರಂಟಿಗೆ ಉಪಯೋಗಿಸಿದ್ದಾರೆ. ಎಷ್ಟು ಹಣ? 38,800 ಕೋಟಿ ಹಣನ ಗ್ಯಾರಂಟಿಗೆ ಉಪಯೋಗಿಸಿದ್ದಾರೆ SC STಗಳ ಹಣನ. ಉದ್ದೇಶ ಏನು? ಉದ್ದೇಶ ಏನಪ್ಪ ಅಂತೇಳಿದ್ರೆ, ಯಾರು SC ST ಇದ್ದಾರೆ ಅವ್ರಿಗೆ ಜಮೀನು ಇಲ್ಲದೆ ಇದ್ದರೆ ಜಮೀನನ್ನು ಕೊಂಡ್ಕೊಂಡ್ಬಿಟ್ಟು ಅವ್ರಿಗೆ ಕೊಡೋದು, ಬೋರ್ವೆಲ್ ಇಲ್ಲದೆ ಇದ್ದರೆ ಬೋರ್ವೆಲ್ ಹಾಕಿಸ್ಕೊಡೋದು, ಅವ್ರೇನಾದ್ರು ಟ್ರ್ಯಾಕ್ಟ್ರು ತೆಗೆದುಕೊಳ್ಳೋದಿದ್ರೆ ಟ್ರ್ಯಾಕ್ಟ್ರಿಗೋಸ್ಕರ ಲೋನ್ ಕೊಡೋದು, ಅವ್ರೇನಾರು ಟ್ಯಾಕ್ಸಿ ತೆಗೆದುಕೊಂಡು ಬಾಡಿಗೆ ಓಡಿಸ್ತಾರೆ ಅಂತೇಳಿದ್ರೆ ಟ್ಯಾಕ್ಸಿ ಪರ್ಚೇಸ್ ಮಾಡಿಬಿಟ್ಟು ಆ ಡ್ರೈವರ್ಗೆ ಕೊಡೋದು.
ಆಮೇಲೆ ಇನ್ನೇನೇನು ಉದ್ಯೋಗವನ್ನು ಮಾಡ್ತಾರೆ, ಆ ಉದ್ಯೋಗಕ್ಕೋಸ್ಕರ ಸಾಲದ ಯೋಜನೆಯನ್ನು ರೂಪಿಸ್ಬಿಟ್ಟು ಅವ್ರಿಗೆ ಸಾಲ ಕೊಡೋದು, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ. SCP ಮತ್ತು TSP ಹಣ ಅದಕ್ಕೆ ಉಪಯೋಗಿಸ್ತಾ ಇದ್ದೀರಾ ನೀವು ಅಂತ ಹೇಳಿದ್ರೆ ಇಲ್ಲ. ಯಾವುದಕ್ಕೆ ಉಪಯೋಗಿಸಿದ್ದಾರೆ? ಗ್ಯಾರಂಟಿಗಳಿಗೆ ಬಳಕೆ ಮಾಡ್ತಾ ಇದ್ದಾರೆ. ಯಾವ ಪುರುಷಾರ್ಥಕ್ಕೋಸ್ಕರವಾಗಿ SCP TSP act ಅನ್ನು ತೆಗೆದುಕೊಂಡು ಬಂದ್ರಿ? ಇಡೀ ದೇಶದಲ್ಲಿ SC ಮತ್ತು STಗಳ ಉದ್ಧಾರಕ್ಕೋಸ್ಕರವಾಗಿ ನಾನೇ ಪ್ರಥಮ, ನಾನು ಅವ್ರಿಗೋಸ್ಕರ ಕಾನೂನನ್ನು ತೆಗೆದುಕೊಂಡು ಬಂದಿದ್ದೇನೆ. ತೆಗೆದುಕೊಂಡು ಬಂದು ಏನು ಮಾಡಿದ್ರಿ? ನಿಮ್ಮ ಗ್ಯಾರಂಟಿಗಳಿಗೆ ಬಳಕೆ ಮಾಡಿದ್ರಾ? ಸುಮ್ಮನೆ SC STಗಳ ಹೆಸರನ್ನೇ ಹೇಳ್ಕೊಂಡ್ಬಿಟ್ಟು ಯಾಕೆ ಅನ್ಯಾಯ ಮಾಡ್ತಾ ಇದ್ದೀರಾ ಅವರಿಗೆ? ನಾವೇ ಸಿದ್ದರಾಮಯ್ಯ ಅವ್ರು ಏನು ಹೇಳ್ತಿದಾರೆ, ಮಾತೆತ್ತಿದ್ರೆ ಸಂವಿಧಾನಕ್ಕೆ ಬದ್ಧವಾಗಿರುವಂಥ ಸರ್ಕಾರ 24.1% ಹಣನ ಸಂವಿಧಾನದ ಪ್ರಕಾರವಾಗಿಯೇ ಅವ್ರಿಗೆ ಕೊಡಬೇಕು, ಅವ್ರಿಗೋಸ್ಕರನೇ ಉಪಯೋಗಿಸ್ಬೇಕು, ಅವರ ವಿಕಾಸಕ್ಕೆ ಅವರ ಅಭಿವೃದ್ಧಿಗೋಸ್ಕರನೇ ಉಪಯೋಗಿಸ್ಬೇಕು. ಎಲ್ಲಿ ಮಾಡ್ತಾ ಇದ್ದೀರಿ, ಉಪಯೋಗಿಸಿದ್ರಿ? ಇದು ಅವ್ರಿಗೆ ಮಾಡಿರ್ತಕ್ಕಂಥ ಸಾಮಾಜಿಕ ದ್ರೋಹ, ಅವ್ರಿಗೆ ಮಾಡಿರ್ತಕ್ಕಂಥ ಸಂವಿಧಾನಾತ್ಮಕವಾಗಿರ್ತಕ್ಕಂಥ ದ್ರೋಹ, ಅವ್ರಿಗೆ ಮಾಡಿರ್ತಕ್ಕಂಥ ಕಾನೂನಾತ್ಮಕವಾಗಿರ್ತಕ್ಕಂಥ ವ್ಯಭಿಚಾರ. ಆದ್ರಿಂದ ನಾನು ಆಗ್ರಹ ಪಡಿಸ್ತಾ ಇದ್ದೇನೆ, ಭಾರತೀಯ ಜನತಾ ಪಾರ್ಟಿಯಿಂದ ಆಗ್ರಹ ಪಡಿಸ್ತೇವೆ, 38,800 ಕೋಟಿ ರೂಪಾಯಿ ಹಣವನ್ನು SC STಗಳಿಗೆ ವಾಪಸ್ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇವೆ. ಮತ್ತು ಸುವ್ಯವಸ್ಥೆ ಅಂತಕ್ಕಂಥದ್ದು ಹದಗೆಟ್ಟು ಹೋಗಿದೆ. ನಮ್ಮ ಪಕ್ಕದ ಹುಬ್ಳಿನಲ್ಲಿ ನೇಹಾ ಹಿರೇಮಠ ಅವರ ಯುವತಿಯ ಮೇಲೆ ಹಾಡು ಹಗಲೇ ಚೂರಿಯಿಂದ ಚುಚ್ಚಿ ಕೊಲೆ ಮಾಡಿದರು, ನ್ಯಾಯ ಸಿಕ್ಕಿಲ್ಲ. ಈ ಥರ ಅನೇಕ ಜನ ಯುವತಿಯರ ಅಪಹರಣ ಆಗ್ತಾ ಇದೆ, ಲೈಂಗಿಕ ಕಿರುಕುಳ ಆಗ್ತಾ ಇದೆ. ಇದನ್ನು ಕೇಳಿದರೆ ಹೋಮ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ, ಮಹಾನಗರಗಳಲ್ಲಿ, ದೊಡ್ಡ ದೊಡ್ಡ ನಗರಗಳಲ್ಲಿ ಇದು ಸಾಮಾನ್ಯ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈ ಥರ ಯುವತಿಯರ ಮೇಲೆ ಅತ್ಯಾಚಾರ ಆಗಿರ್ತಕ್ಕಂಥದ್ದು, ಲೈಂಗಿಕ ಕಿರುಕುಳ ಆಗ್ತಕ್ಕಂಥದ್ದು ದೊಡ್ಡ ದೊಡ್ಡ ನಗರದಲ್ಲಿ ಸಾಮಾನ್ಯನ? ನಾಚಿಕೆ ಆಗ್ಬೇಕಲ್ವಾ ಈ ಸರ್ಕಾರಕ್ಕೆ? ಮತ್ತು ಒಂದ್ ರೀತಿ ಅಲ್ಪಸಂಖ್ಯಾತರ ಸರ್ಕಾರ ಇದು, ಹಿಂದೂ ವಿರೋಧಿ ಸರ್ಕಾರ. ಹೇಗೆ ಅಲ್ಪಸಂಖ್ಯಾತರ ಪರವಾಗಿರ್ತಕ್ಕಂಥ ಮತ್ತು ಹಿಂದೂ ವಿರೋಧಿ ಸರ್ಕಾರ ಅಂತ ಹೇಳಿದ್ರೆ ನೋಡಿ, ಗಣಪತಿ ಹಬ್ಬ ಬಂತು. ಗಣಪತಿ ಹಬ್ಬ ಬಂತಂತ ಸಂದರ್ಭದಲ್ಲಿ ಗಣಪತಿಯನ್ನ ಅರೆಸ್ಟ್ ಮಾಡ್ಕೊಂಡೋಗಿ ಪೊಲೀಸ್ ಸ್ಟೇಷನ್ನಲ್ಲಿ ಇಟ್ಕೊಂಡ್ರು ಈ ಸರ್ಕಾರ. ಹಿಂದೂ ವಿರೋಧಿ ಸರ್ಕಾರ ಇದು, ನಾಚಿಕೆಗೇಡಿ ಸರ್ಕಾರ. ಅಷ್ಟೇ ಅಲ್ಲ, ಈ ಸರ್ಕಾರ ವಕ್ಫ್ಗೋಸ್ಕರ ಸಾವಿರಾರು ಎಕರೆ ಜಮೀನನ್ನು ಒತ್ತು, ಉದಾಹರಣೆಗೆ ಹಾವೇರಿ ಜಿಲ್ಲೆನಲ್ಲಿದೆ, ಅದ್ಯಾವುದದು ಸವಣೂರು ತಾಲೂಕು ಕಡ್ಕೋಳು. ಆ ಕಡ್ಕೋಳ್ನಲ್ಲಿ ಸುಮಾರೊಂದು 6 ಎಕರೆ ಜಮೀನು, ರೈತನಿಗೆ ಸಂಬಂಧಪಟ್ಟಂತ ಜಮೀನು ಅವನು ಲಾಗಾಯತಿನಿಂದ ಅವನೇ ಉಳುಮೆ ಮಾಡ್ತಾ ಬರ್ತಾ ಇದ್ದಾನೆ. ಆ ಜಮೀನಿನಲ್ಲಿ ಅವನ ಕಾಗದ ಪತ್ರದಲ್ಲಿ ಇದು ವಕ್ಫ್ ಜಮೀನು ಅಂತ ನಮೂದಿಸಲಾಗಿದೆ. ಈ ತರ ನೂರಾರು ಜನ ರೈತರ ಜಮೀನುಗಳ ಮೇಲೆ ಇದು ವಕ್ಫ್ ಜಮೀನು ಅಂತ ಒತ್ತುವರಿ ಮಾಡಿದ್ದಾರೆ. ಅಂದ್ರೆ ಈ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ, ರೈತ ವಿರೋಧಿ ಸರ್ಕಾರ. ನೂರಾರು ಎಕರೆ, ಸಾವಿರಾರು ಎಕರೆ ರೈತರ ಜಮೀನನ್ನ, ಹಿಂದೂ ದೇವಾಲಯಗಳ ಜಮೀನನ್ನ ಅಲ್ಪಸಂಖ್ಯಾತರಿಗೋಸ್ಕರವಾಗಿ ಒತ್ತುವರಿ ಮಾಡಿ, ಒತ್ತುವರಿ ಮಾಡಿ ಅವರಿಗೆ ಬಿಟ್ಟುಕೊಡ್ತಾ ಇದೆ, ಹಿಂದೂಗಳಿಗೆ ಅನ್ಯಾಯ ಮಾಡ್ತಾ ಇದೆ. ಉದಾಹರಣೆಗೆ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ನಾಸಿರ್ ಹುಸೇನ್ ಏನು MP ಆದರು ರಾಜ್ಯಸಭಾ, ನಾಸೀರ್ ಹುಸೇನ್ ಅವರ ನೇತೃತ್ವದಲ್ಲಿ ನೂರಾರು ಜನ ವಿಧಾನಸೌಧವನ್ನ ಪ್ರವೇಶ ಮಾಡಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ರು. ಏನು ಆಕ್ಷನ್ ತಗೊಳ್ಳಿಲ್ಲ. ಸಾವಿರಾರು ಎಕರೆ ಮುಸಲ್ಮಾನರು ಒತ್ತುವರಿ ಮಾಡಿದ್ರು ವಕ್ಫ್ ಹೆಸರಿನಲ್ಲಿ, ಏನು ಆಕ್ಷನ್ ತೆಗೆದುಕೊಳ್ಳಿಲ್ಲ. ಮತ್ತು ಸಾವಿರಾರು ಕೋಟಿ ರೂಪಾಯಿ ಅವರ ಅಭಿವೃದ್ಧಿಗೋಸ್ಕರವಾಗಿ ಕೊಡ್ತಾ ಇದೆ, ಏನು ಆಕ್ಷನ್ ತೆಗೆದುಕೊಳ್ಳಿಲ್ಲ. ಮತ್ತು ಈ ಸರ್ಕಾರ ಹಲಾಲ್ ಬಜೆಟ್ ಅನ್ನ ಮಂಡನೆ ಮಾಡಿದೆ. ಹಲಾಲ್ ಬಜೆಟ್ ಅಂತಂದ್ರೆ ಅವರ ಮದರಸಾಗಳಿಗೆ, ಅವರ ಸ್ಕೂಲ್ಗಳಿಗೆ ಮತ್ತು ಮಸೀದಿಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಇರ್ತಕ್ಕಂಥ ಇಮಾಮ್ಗಳಿಗೆ 6,000 ರೂಪಾಯಿ ಸ್ಯಾಲ್ರಿ ಪ್ರತಿ ತಿಂಗಳು. ನಮ್ಮ ಹಿಂದೂ ಪೂಜಾರಿಗಳಿಗೆ, ಮಂದಿರಗಳಲ್ಲಿ ಪೂಜೆ ಮಾಡ್ತಾ ಇರ್ತಕ್ಕಂಥ ಪೂಜಾರಿಗಳಿಗೆ ಏನೂ ಇಲ್ಲ. ಒಂದ್ ರೀತಿ ಕರ್ನಾಟಕ ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ಪರವಾಗಿರ್ತಕ್ಕಂಥ ಹಿಂದೂ ವಿರೋಧಿ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಇದೆ. ಮತ್ತು ಕಾಂಟ್ರಾಕ್ಟ್ನಲ್ಲಿ 4% ರಿಸರ್ವೇಶನ್ ಅವರಿಗೆ, 4% ರಿಸರ್ವೇಶನ್. ಇದು ಸಂವಿಧಾನ ವಿರೋಧಿ ನಡೆ. ಧಾರ್ಮಿಕವಾಗಿ ಯಾವುದೇ ಜಾತಿಗೆ ರಿಸರ್ವೇಶನ್ ಕೊಡೋಕೆ ಬರೋದಿಲ್ಲ. ಮುಸಲ್ಮಾನರಿಗೆ ಧಾರ್ಮಿಕವಾಗಿ 4% ರಿಸರ್ವೇಶನ್ ಕಾಂಟ್ರಾಕ್ಟರ್ಗಳಿಗೆ ಹೇಗೆ ಕೊಡ್ತಿ ಈ ಸರ್ಕಾರ? ಇದು ಸಂವಿಧಾನದ ವಿರೋಧಿ. ಆದ್ದರಿಂದ ಕರ್ನಾಟಕ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿರ್ತಕ್ಕಂಥ ಈ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಆಗಿದೆ, ರೈತ ವಿರೋಧಿ ಸರ್ಕಾರ ಆಗಿದೆ. ಪಾಕಿಸ್ತಾನದಲ್ಲಿ ಬಹಳ ಫೇಮಸ್ ನಮ್ಮ ಸಿದ್ದರಾಮಯ್ಯ ಅವರು. ಭಾರತ ದೇಶದಲ್ಲ, ಕರ್ನಾಟಕ ರಾಜ್ಯದಲ್ಲ, ಕರ್ನಾಟಕ ರಾಜ್ಯದಲ್ಲ ನಮ್ಮ ಸಿದ್ದರಾಮಯ್ಯ ಅವರು. ಸಿದ್ದರಾಮಯ್ಯ ಅವರು ಒಂದು 8-10 ದಿವಸಗಳ ಕಾಲ ಒಂದ್ ರೀತಿ ಪಾಕಿಸ್ತಾನದ ಪ್ರಧಾನಮಂತ್ರಿ ಏನೋ ಅನ್ನೋ ರೀತಿನಲ್ಲಿ ಪಾಕಿಸ್ತಾನದಲ್ಲಿ ಸುದ್ದಿ ಆದರು ಸಿದ್ದರಾಮಯ್ಯ ಅವರು. ವಜೀರಿಯಾ ಆಲಂ ನಮ್ಮ ಪಾಕಿಸ್ತಾನದಲ್ಲಿ ಸಿದ್ದರಾಮಯ್ಯ ಅವರು.
ಮತ್ತು ಇನ್ನು ಏನು ಹೇಳ್ತಾ ಇದ್ದಾರೆ, AICCಯ ಆಲ್ ಇಂಡಿಯಾ ಪ್ರೆಸಿಡೆಂಟೇ ಹೇಳ್ತಾ ಇದ್ದಾರೆ ನಮ್ಮ ಪಾಕಿಸ್ತಾನ್ ಅಂತ. ನಿನ್ನೆ ಭಾಷಣದಲ್ಲಿ ಕೇಳಿರ್ಬೇಕು ತಾವು, ನಮ್ಮ ಪಾಕಿಸ್ತಾನ್. ಒಂದ್ ರೀತಿ ಆಲ್ ಇಂಡಿಯಾ Congress ಕರ್ನಾಟಕ ರಾಜ್ಯವೂ ಸೇರಿದಂತೆ ಇಡೀ ದೇಶದಲ್ಲಿ Congress ಒಂದ್ ರೀತಿ ಪಾಕಿಸ್ತಾನದ ರೂಲಿಂಗ್ ಪಾರ್ಟಿಯ ಮಿತ್ರ ಪಕ್ಷ ಆಗ್ಬಿಟ್ಟಿದೆ. ಪಾಕಿಸ್ತಾನದ ಆಡಳಿತ ಪಕ್ಷದ ಅಲ್ಲಿನ ಪ್ರಧಾನಮಂತ್ರಿ ಹೆಸರೇನಿದೆಯಲ್ಲ ಶರೀಫ್, ಆ ಶರೀಫ್ ಅವರ ಪಕ್ಷದ ಆಡಳಿತ ಪಕ್ಷದ ಮಿತ್ರ ಪಕ್ಷವಾಗಿ ಕೆಲಸ ಮಾಡ್ತಾ ಇದೆ Congress ಪಾರ್ಟಿ. ನಮ್ಮ ಸೈನಿಕರನ್ನ ಹೇಗೆ ಬೇಕು ಹಾಗೆ ತಗೊಳ್ತಾ ಇದ್ದಾರೆ. ಚುಟ್ಮುಟ್ ಯುದ್ಧ ಮಾಡಿದಾರಂತ ನಮ್ಮ ಸೈನಿಕರು. ನಿನ್ನೆ AICC president Mallikarjun Kharge ಅವರು ಹೇಳ್ತಾ ಇದ್ದಾರೆ, ಚುಟ್ಮುಟ್ ಯುದ್ಧ ಮಾಡಿದಿರಿ, ಚುಟ್ಪುಟ್ ಯುದ್ಧ ಮಾಡಿದಿರಿ ಅಂತ. ಚುಟ್ಪುಟ್ ಯುದ್ಧನ? ಪಾಕಿಸ್ತಾನ ಅಂಗಾಲಾಚಿದೆ ನಮ್ಮ ಸೈನಿಕರ, ನಮ್ಮ ಸೈನಾಧಿಕಾರಿಯ ಅಂಗಾಲಾಚಿಬಿಟ್ಟು ಯುದ್ಧ ವಿರಾಮವನ್ನು ಘೋಷಣೆ ಮಾಡಿಸ್ಕೊಂಡಿದೆ. DGMO ಅವರಿಗೆ ಫೋನ್ ಮಾಡಿದ್ರು ಅನೇಕ ಸಾರಿ, ನಮ್ಮ DGMOಗೆ, ಆ ದೇಶದ DGMO ಅವರು ನಮ್ಮ ದೇಶದ DGMOಗೆ ಫೋನ್ ಮಾಡಿ, DGMO ಅವರು ನಮ್ಮೆಲ್ಲ ಸೈನಿಕ ಸೇನಾಧಿಕಾರಿಗಳ ಜೊತೆನಲ್ಲಿ, ರಕ್ಷಣಾ ಇಲಾಖೆ ಸಚಿವರ ಜೊತೆನಲ್ಲಿ, ವಿದೇಶಾಂಗ ಸಚಿವರ ಜೊತೆನಲ್ಲಿ, ನಮ್ಮ ಪ್ರಧಾನಮಂತ್ರಿಗಳ ಜೊತೆನಲ್ಲಿ ಮಾತನಾಡಿ ಯುದ್ಧ ವಿರಾಮ ಘೋಷಣೆ ಆಗಂಗೆ ಮಾಡಿದ್ದು. ಆ ಪಾಕಿಸ್ತಾನಕ್ಕೆ ಮುಟ್ ನೋಡ್ಕೊಳ್ಳೋ ರೀತಿನಲ್ಲಿ ಯುದ್ಧ ಮಾಡಿದ್ದಾರೆ, ಏರ್ ಅಟ್ಯಾಕ್ ಮಾಡಿದ್ದಾರೆ, ಸೇನಾ ನೆಲೆಗಳನ್ನ ಧ್ವಂಸಗೊಳಿಸಿದ್ದಾರೆ, ಪಾಕಿಸ್ತಾನದಲ್ಲಿರ್ತಕ್ಕಂಥ ಭಯೋತ್ಪಾದಕ ಕೇಂದ್ರಗಳನ್ನು ಧ್ವಂಸಗೊಳಿಸಿದ್ದಾರೆ. ಹಾಗಾಗಿ ಈ ಸರ್ಕಾರ ಒಂದು ರೀತಿ ಅಲ್ಪಸಂಖ್ಯಾತರ ಪರವಾಗಿರ್ತಕ್ಕಂಥ, ಪಾಕಿಸ್ತಾನದ ಪರವಾಗಿರ್ತಕ್ಕಂಥ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಇದೆ. ಲಂಚಾವತಾರ ಅಂತೂ ಹೇಳತೀರದು. ಅದರಲ್ಲಿ ಜನೌಷಧಿ ಕೇಂದ್ರಗಳನ್ನು ಮುಚ್ತಾ ಇದೆ. ಬಡವರಿಗೆ ನೆರವಾಗೋದಕ್ಕೋಸ್ಕರವಾಗಿ ಕೇಂದ್ರ ಸರ್ಕಾರ ಜನೌಷಧಿ ಕೇಂದ್ರಗಳನ್ನು, ಸಾವಿರಾರು ಕೇಂದ್ರಗಳನ್ನು ಇಡೀ ದೇಶದಲ್ಲಿ ಏನು ಓಪನ್ ಮಾಡ್ತಾ ಇದೆ, ಆ ಕೇಂದ್ರಗಳನ್ನು ಈ ಸರ್ಕಾರ ಮುಚ್ತಾ ಇದೆ. ಶಿಕ್ಷಣ ವಿರೋಧಿ ಸರ್ಕಾರ ಇದು. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ 9 ವಿಶ್ವವಿದ್ಯಾಲಯಗಳನ್ನು ಮುಚ್ಚಲಿಕ್ಕೆ ಹೊರಟಿದೆ. 9 ವಿಶ್ವವಿದ್ಯಾಲಯಗಳನ್ನು ಮುಚ್ಚೋದಕ್ಕೆ ಹೊರಟಿದೆ ಈ ಸರ್ಕಾರ.
ನಮ್ಮ ಕರ್ನಾಟಕ ಯೂನಿವರ್ಸಿಟಿ ಕರ್ನಾಟಕ ರಾಜ್ಯದಲ್ಲಿ ಓಲ್ಡೆಸ್ಟ್ ಯೂನಿವರ್ಸಿಟಿಗಳಲ್ಲಿ ಒಂದು. ಮೈಸೂರು ಯೂನಿವರ್ಸಿಟಿ ಮತ್ತು Karnataka University, these two universities are oldest universities in Karnataka. ಆ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ನಮ್ಮ ಪ್ರೊಫೆಸರ್ಗಳಿಗೆ ಪಿಂಚಣಿ ಕೊಡಕ್ಕೆ ದುಡ್ಡಿಲ್ಲ, ಪೆನ್ಷನ್ ಕೊಡಕ್ಕೆ ದುಡ್ಡಿಲ್ಲ. ಮೈಸೂರು ಯೂನಿವರ್ಸಿಟಿನಲ್ಲಿ ರಿಟೈರ್ಡ್ ಪ್ರೊಫೆಸರ್ಗಳಿಗೆ ಪೆನ್ಷನ್ ಕೊಡಕ್ಕೆ ದುಡ್ಡಿಲ್ಲ ಈ ಸರ್ಕಾರದ ಹತ್ರ. ಸುಮಾರು 80% ಪ್ರೊಫೆಸರ್ಗಳ ಹುದ್ದೆಗಳು ವಿಶ್ವವಿದ್ಯಾಲಯಗಳಲ್ಲಿ, ಡಿಗ್ರಿ ಕಾಲೇಜುಗಳಲ್ಲಿ ಹುದ್ದೆಗಳು ಖಾಲಿ ಇದೆ. ಸುಮಾರು 2800ಕ್ಕಿಂತ ಹೆಚ್ಚು ಪೋಸ್ಟ್ಗಳು ಡಿಗ್ರಿ ಗೌರ್ಮೆಂಟ್ ಕಾಲೇಜುಗಳಲ್ಲಿ ಮತ್ತು ಯೂನಿವರ್ಸಿಟಿಗಳಲ್ಲಿ ಪ್ರೊಫೆಸರ್ಸ್ ಹುದ್ದೆಗಳು ಖಾಲಿ ಇದೆ. ಸುಮಾರು 40,000 ಶಿಕ್ಷಕರ ಹುದ್ದೆಗಳು ಕರ್ನಾಟಕ ರಾಜ್ಯದಲ್ಲಿ ಖಾಲಿ ಇದೆ. ಬೀದರ್ ಅಂಡ್ ಗುಲ್ಬರ್ಗ, ಯಾದಗಿರಿ ಇವು ನಮ್ಮ SSLC ಮತ್ತು PUC ರಿಸಲ್ಟ್ನಲ್ಲಿ ಕೊನೆಯ ಜಿಲ್ಲೆಗಳು. ಅಷ್ಟು ಕಳಪೆ ರಿಸಲ್ಟ್ ಅಲ್ಲಿ ಬಂದಿದೆ. ಒಂದು ರೀತಿ ಬೀದರ್, ಗುಲ್ಬರ್ಗ, ಯಾದಗಿರಿನ ಪಾಕಿಸ್ತಾನದ ರೀತಿನಲ್ಲಿ ಮಾಡ್ತಾ ಇದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಹೇಳ್ತೀನಿ, ಅವ್ರು ಕರ್ನಾಟಕದ ತರ ಮಾಡ್ತಾ ಇಲ್ಲ, ಭಾರತದ ತರ ಮಾಡ್ತಾ ಇಲ್ಲ ನಮ್ಮ ಕರ್ನಾಟಕನ. ಕರ್ನಾಟಕನ ಸಿದ್ದರಾಮಯ್ಯ ಅವರು, DK Shivakumar ಅವರು ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೇರ್ಕೊಂಡ್ಬಿಟ್ಟು ಕರ್ನಾಟಕವನ್ನ ಒಂದ್ ರೀತಿ ಪಾಕಿಸ್ತಾನದ ತರ ಮಾಡ್ತಾ ಇದ್ದಾರೆ, ಭಾರತದ ತರ ಮಾಡ್ತಾ ಇಲ್ಲ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣ ವಿರೋಧಿ ಸರ್ಕಾರ ಇದೆ, ಅಲ್ಪಸಂಖ್ಯಾತರ ಪರವಾಗಿರ್ತಕ್ಕಂಥ ಸರ್ಕಾರ ಇದೆ, ಹಿಂದೂ ವಿರೋಧಿ ಸರ್ಕಾರ ಇದೆ. ಒಂದ್ ರೀತಿನಲ್ಲಿ ಶೋಷಣೆಯನ್ನ ಮಾಡ್ತಾ ಇದ್ದಾರೆ. ಹೇಗೆ ಶೋಷಣೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಬೇರೆ ಬೇರೆ ರೀತಿಯ ಟ್ಯಾಕ್ಸ್ ಅನ್ನ ಹಾಕ್ಬಿಟ್ಟು, ಬೆಲೆ ಏರಿಕೆಯನ್ನ ಮಾಡಿಬಿಟ್ಟು ಜನರನ್ನ ಶೋಷಣೆ ಮಾಡ್ತಾ ಇರ್ತಕ್ಕಂಥ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಇದೆ. ಉದಾಹರಣೆಗೆ ಹೇಳ್ತೇನೆ, ನಮ್ಮದಾಗ ಜನ ಬಹಳ ಭರವಸೆಯನ್ನ ಇಟ್ಕೊಂಡಿದ್ರು. ಸಿದ್ದರಾಮಯ್ಯ ಅವರು ಅನುಭವಿ ರಾಜಕಾರಣಿ, 16 ಬಜೆಟ್ಗಳನ್ನ ಮಂಡಿಸಿದ್ದಾರೆ ಅಂತೇಳಿ. ಇಡೀ ದೇಶದಲ್ಲಿ ಎರಡನೇ ಮುಖ್ಯಮಂತ್ರಿ ಹೆಚ್ಚು ಬಜೆಟ್ಗಳನ್ನು ಮಂಡನೆ ಮಾಡಿರ್ತಕ್ಕಂಥವರಲ್ಲಿ ಮೊದಲನೇ ಬಜೆಟ್ ಮಂಡನೆ ಮಾಡಿರ್ತಕ್ಕಂಥವರು ಗುಜರಾತ್ನಲ್ಲಿ ಹಣಕಾಸು ಸಚಿವರಾಗಿರ್ತಕ್ಕಂಥ ವಜುಭಾಯಿ ವಾಲಾ ಅವರು ಮೊದಲನೇವರು, ಇವರು ಎರಡನೇವರು. ಏನೋ ಒಂದು ಭಾರಿ ಭರವಸೆಯನ್ನ ಇಟ್ಕೊಂಡ್ಬಿಟ್ಟಿದ್ರು ಜನ. ಲೂಟ್ ಆಗ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ. ಒಂದ್ ರೀತಿ ಈ ಸರ್ಕಾರ ಲೂಟಾರ್ ಗವರ್ನಮೆಂಟ್, ಲೂಟಿಂಗ್ ಗವರ್ನಮೆಂಟ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥದ್ದು ಲೂಟ್ ಮಾಡ್ತಾ ಇದೆ. ಒಂದ್ ರೀತಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಪಾಲಿಗೆ Karnataka ATM, all time money.
ವೇಣುಗೋಪಾಲ್ ಬರ್ಬೋದು, ಸೂಟ್ ಕೇಸ್ ತುಂಬಿಕೊಂಡು ಹೋಗ್ಬೋದು, ಸುರ್ಜೇವಾಲ ಬರ್ಬೋದು, ಇನ್ಯಾವುದೋ ರಾಜ್ಯದ ಎಲೆಕ್ಷನ್ ಇದೆ ಅಂತೇಳಿ ತುಂಬಿಕೊಂಡು ಹೋಗ್ಬೋದು. ಹಾಗೆ SC STಗಳ ಹಣ, ಉದಾಹರಣೆಗೆ ನಾಗೇಂದ್ರ ರಾಜೀನಾಮೆ ಕೊಟ್ರಲ್ಲ, ಟ್ರೈಬಲ್ ಮಿನಿಸ್ಟರ್, ಯಾಕೆ ರಾಜೀನಾಮೆ ಕೊಟ್ಟರು? 187 ಕೋಟಿ ರೂಪಾಯಿ ಕರ್ನಾಟಕ ರಾಜ್ಯದ ST ನಿಗಮ, ಅದರ ST ಜನರ ಅಭಿವೃದ್ಧಿಗೋಸ್ಕರವಾಗಿಯೇ ಇಟ್ಟಂಥ 187 ಕೋಟಿ ರೂಪಾಯಿ ಹಣವನ್ನು ಎಲ್ಲಿ ಕಳಿಸಿದ್ರಪ್ಪ ಅಂತೇಳಿದ್ರೆ ತೆಲಂಗಾಣಕ್ಕೆ ಕಳಿಸಿದ್ರು. ಇದು ಎಂಕ್ವೈರಿಯಿಂದ ಕಂಡು ಬಂದಿರತಕ್ಕಂಥದ್ದು. ಇದು ಆ 187 ಕೋಟಿ ರೂಪಾಯಿ ಅಲ್ಲಿ ಕಳಿಸ್ಬಿಟ್ಟು ಚುನಾವಣೆಯನ್ನು ಮಾಡಿದ್ದಾರೆ. ಅಂದರೆ ಕರ್ನಾಟಕ ಇರೋದು Congress ಇನ ಬೇರೆ ಬೇರೆ ರಾಜ್ಯಗಳ ಚುನಾವಣೆಯನ್ನು ಮಾಡೋದಕ್ಕೋಸ್ಕರವಾಗಿ ಕರ್ನಾಟಕದ ಹಣವನ್ನು ಬಳಕೆ ಮಾಡ್ತೀರಾ? ನಿಮ್ಮ ಸಾಧನಾ ಸಮಾವೇಶವನ್ನು ಕರ್ನಾಟಕ ರಾಜ್ಯದ ಹಣವನ್ನು ಬಳಸ್ಬಿಟ್ಟು ನಿಮ್ಮ ಸಾಧನಾ ಸಮಾವೇಶವನ್ನು ಮಾಡ್ತೀರಾ? ಆದ್ದರಿಂದ ಈ ಸರ್ಕಾರ ಒಂದು ರೀತಿ ಜನವಿರೋಧಿ ಸರ್ಕಾರ ಇದೆ, ಹಿಂದೂ ವಿರೋಧಿ ಸರ್ಕಾರ ಇದೆ. ಆದಷ್ಟು ಬೇಗ ಈ ಸರ್ಕಾರ ತೊಲಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ. ನಿನ್ನೆಯ ಸಾಧನಾ ಸಮಾವೇಶ ಯಾವ ಪುರುಷಾರ್ಥಕ್ಕೋಸ್ಕರ ಮಾಡಿದ್ರಿ ಅನ್ನುವಂಥ ಪ್ರಶ್ನೆಯನ್ನು ನಾನು ಅವರ ಮುಂದೆ ಇಡ್ತೇನೆ.